ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಒಂದು ಚಲನಚಿತ್ರದ ಒಂದು ಗೀತೆಗೆ ಸಂಬಂಧಿಸಿದಂಥ ಕುತೂಹಲಕಾರಿಯಾದ ಒಂದು ಸಂಗತಿಯನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇದ್ದೀನಿ. ನೋಡಿ, ಯಾವುದೇ ಕ್ಷೇತ್ರದಲ್ಲಿ ಗಾಳಿ ಮಾತುಗಳು ಓಡಾಡ್ತಾನೆ ಇರುತ್ತೆ. ಅದರಲ್ಲೂ ಚಲನಚಿತ್ರರಂಗದಲ್ಲಿ ಗಾಸಿಪ್ಗಳಿಗೆ ಮೊದಲನೇ ಸ್ಥಾನ. ನಿಜಾಂಶವನ್ನು ಹೇಳೋದಕ್ಕಿಂತ ಅಲ್ಲಿ ಬಣ್ಣ ಕಟ್ಟಿ ಹೇಳೋದೇ ಜಾಸ್ತಿ. ಯಾಕೆಂದರೆ ಅದೊಂದು ರೀತಿಯ ಬಣ್ಣದ ಲೋಕ. ಆದರೆ ಆ ವರ್ಣರಂಜಿತವಾಗಿ ಹೇಳೋದು ತೆರೆಯ ಮೇಲೆ ಬಂದರೆ ಚೆನ್ನ. ಆದರೆ ತೆರೆಯ ಹಿಂದಿನ ಸಂಗತಿಗಳನ್ನು ಹೇಳುವಾಗ ಆದಷ್ಟು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಹೇಳಿದರೆ ಅದು ಜನರಿಗೆ ತಲುಪುತ್ತೆ. ಆದರೆ ಹೆಚ್ಚು ಜನರನ್ನು ತಲುಪಬೇಕು, ಜನರನ್ನು ರಂಜಿಸಬೇಕು ಅಂತ ಹೇಳಿ ಚಲನಚಿತ್ರರಂಗದ ಇತಿಹಾಸವನ್ನು ಕೂಡ ವರ್ಣರಂಜಿತವಾಗಿ ಹೇಳೋದಕ್ಕೆ ಹೋಗಿ ನಾವು ಒಂದು ರೀತಿಯಲ್ಲಿ ಇತಿಹಾಸಕ್ಕೆ ಅಪಚಾರ ಮಾಡ್ತೀವಿ ಅಂತ ಅನಿಸುತ್ತೆ. ಅಂಥದ್ದೇ ಒಂದು ಸಂಗತಿಯನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಒಂದು ಹಾಡಿನ ಹುಟ್ಟಿನ ಬಗ್ಗೆ ಬೇಕಾದಷ್ಟು ಕಥೆಗಳಿರುತ್ತೆ, ಎಲ್ಲ ಭಾಷೆಯಲ್ಲೂ ಅಂಥ ಕಥೆಗಳಿದೆ. ಆದರೆ ಆ ಕಥೆಗಳಲ್ಲಿ ಕೆಲವು ಕಪೋಲಕಲ್ಪಿತವಾದದ್ದು, ಕೆಲವು ನಿಜವಾಗಿಯೂ ಸಂಭವಿಸಿರುವಂಥದ್ದು. ಇಲ್ಲಿ ಒಂದು ಗೀತೆಯ ಬಗ್ಗೆ ಎರಡು ಕಥೆಗಳನ್ನು ನಾನು ಅಧ್ಯಯನ ಮಾಡಿದಾಗ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ನನಗೆ ಗೊತ್ತಾಯಿತು. ನಿಮಗೂ ಕೂಡ ಆ ಕಥೆಗಳನ್ನು ಕೇಳಿದಾಗ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಗೊತ್ತಾಗುತ್ತೆ. 1971ರಲ್ಲಿ ನವಕೇತನ್ ಎಂಟರ್ಪ್ರೈಸಸ್, ದೇವಾನಂದ್ ಅವರ ಒಡೆತನದ ನಿರ್ಮಾಣ ಸಂಸ್ಥೆ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡುತ್ತೆ. ಅದರ ಹೆಸರು ತೇರೆ ಮೇರೆ ಸಪನೆ. ಆ ಚಿತ್ರದ ನಿರ್ದೇಶಕರು ದೇವಾನಂದ್ ಅವರ ಸೋದರ ವಿಜಯಾನಂದ್ ಅವರು. ಚಿತ್ರದಲ್ಲಿ ದೇವಾನಂದ್ ನಾಯಕರಾಗಿ, ಮಮ್ತಾಜ್ ಹಾಗೂ ಹೇಮಮಾಲಿನಿ ಅವರು ನಾಯಕಿಯರಾಗಿ ಅಭಿನಯಿಸಿರ್ತಾರೆ. ಅದು ಎ.ಜೆ. ಕ್ರೋನಿನ್ ಅವರ ಒಂದು ವಿಶ್ವವಿಖ್ಯಾತ ಕಾದಂಬರಿ the citadel, ಅದರ ಆಧಾರದ ಮೇಲೆ ತೆರೆಗೆ ಬಂದಂಥ ಒಂದು ಚಿತ್ರ. ವೈದ್ಯಕೀಯ ಕ್ಷೇತ್ರದ ಸೈದ್ಧಾಂತಿಕತೆಯ ಕುರಿತ ಒಂದು ವಿಶಿಷ್ಟ ಕಥಾನಕವನ್ನು ಆ ಒಂದು ಚಿತ್ರದಲ್ಲಿ ತರ್ತಾರೆ. ಹಾಗಾಗಿ ಅದೊಂದು ಗಮನಾರ್ಹವಾದ ಚಿತ್ರ. ನೋಡಿ, ದೇವಾನಂದ್ ಅವರು ಹೊಸ ಹೊಸ ಪ್ರಯೋಗಗಳಿಗೆ ತಮ್ಮನ್ನು ಹೇಗೆ ಒಡ್ಕೋತಾ ಇದ್ರು ಅನ್ನೋದಕ್ಕೆ ಈ ಒಂದು ಚಿತ್ರವೇ ಸಾಕ್ಷಿ. 1970ರಲ್ಲಿ ಅವರ ಪುನರಾಗಮನಕ್ಕೆ ಕಾರಣವಾದಂಥ ಚಿತ್ರ ಜಾನಿ ಮೇರಾ ನಾಮ್. ಆ ಚಿತ್ರ ತ್ರಿಮೂರ್ತಿ ಫಿಲಮ್ಸ್ ಲಾಂಛನದಲ್ಲಿ ತಯಾರಾಗಿದ್ದು, ಅಲ್ಲಿ ಕೂಡ ವಿಜಯಾನಂದ್ ಅವರೇ ನಿರ್ದೇಶಕರು. ಅಂಥದ್ದೊಂದು ಯಶಸ್ವಿ ಚಿತ್ರದ ನಂತರ ಮರು ವರ್ಷವೇ ಅವರು ಕೈಗೆತ್ತಿಕೊಂಡಿದ್ದು ಈ ರೀತಿಯ ಒಂದು ಚಿತ್ರ. ಜಾನಿ ಮೇರಾ ನಾಮ್ನ ಹಿನ್ನೆಲೆಯಲ್ಲಿಯೇ ಮತ್ತೊಂದು ಕಮರ್ಷಿಯಲ್ ಚಿತ್ರವನ್ನು ಮಾಡಬಹುದಾಗಿತ್ತು. ಆದರೆ ದೇವಾನಂದ್ ಅವರು ಯಾವತ್ತೂ ಆ ರೀತಿ ಮಾಡ್ತಾ ಇರಲಿಲ್ಲ. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದವರು sdburman ಅವರು. ಚಿತ್ರಕ್ಕೆ ಗೀತೆಗಳನ್ನು ಬರೆದವರು ನೀರಜ್ ಅವರು. ಚಿತ್ರದಲ್ಲಿ 8 ಗೀತೆಗಳಿದೆ. ಈ ಒಂದು ಕಥೆ ಆ 8 ಗೀತೆಗಳಲ್ಲಿ ಒಂದು ಗೀತೆಗೆ ಸಂಬಂಧಪಟ್ಟಿದ್ದು. 7 ಗೀತೆಗಳು ಧ್ವನಿಮುದ್ರಣ ಆಗೋಗಿತ್ತು ಚಿತ್ರೀಕರಣಕ್ಕೆ ಮುನ್ನ. 8ನೇ ಗೀತೆ ಒಂದು ಗೀತೆ ಮಾತ್ರ ಬಾಕಿ ಇತ್ತು. ಆಗ ನಡೆದಂಥ ಒಂದು ಘಟನೆ. ಈ ಹಾಡಿನ ಸುತ್ತಲೇ ಈ ಕಥೆ ಇರೋದ್ರಿಂದ ಮೊದಲಿಗೆ ಆ ಹಾಡಿನ 2 ಸಾಲುಗಳನ್ನು ನಿಮಗಾಗಿ ಹೇಳಿಬಿಡ್ತೀನಿ. ಜೀವನ್ ಕಿ ಬಗಿಯಾ ಮೆಹಕೇಗಿ ಲೆಹಕೇಗಿ ಚೆಹಕೇಗಿ, ಖುಷಿಯೋಂ ಕಿ ಕಲಿಯಾ ಝೂಮೆಗಿ ಝೂಲೇಂಗಿ ಫೂಲೇಂಗಿ ಜೀವನ್ ಕಿ ಬಗಿಯಾ. ಈ ಗೀತೆಯನ್ನು ಕಿಶೋರ್ ಕುಮಾರ್ ಹಾಗೂ ಲತಾ ಮಂಗೇಶ್ಕರ್ ಅವರು ಹಾಡಿದ್ದಾರೆ. ಇದೊಂದು ಗೀತೆಯ ಧ್ವನಿ ಮುದ್ರಣ ಬಾಕಿ ಇರುತ್ತೆ, ಉಳಿದ ಎಲ್ಲ ಹಾಡುಗಳು ಸಿದ್ಧವಾಗಿರುತ್ತೆ. ಒಂದು ಚಿತ್ರ ಚಿತ್ರೀಕರಣಕ್ಕೆ ತೆರಳಬೇಕಾದ್ರೆ ಹಾಡುಗಳೆಲ್ಲದರ ಧ್ವನಿ ಮುದ್ರಣ ಮುಗಿದಿರಬೇಕು. sdburman ಅವರಿಗೆ ಈ ಒಂದು ಹಾಡನ್ನು ಧ್ವನಿ ಮುದ್ರಣ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಇರುತ್ತೆ. ಅದಕ್ಕಾಗಿ Studio ಬುಕ್ ಮಾಡಿರ್ತಾರೆ. ಒಂದು ಕಥೆಯ ಪ್ರಕಾರ ಯಾವ ದಿನ sdburman ಅವರು ಈ ಒಂದು ಗೀತೆಯನ್ನು ಧ್ವನಿ ಮುದ್ರಣ ಮಾಡೋದಕ್ಕೆ ಹೊರಟಿರ್ತಾರೋ ಅದಕ್ಕೆ ಮುನ್ನಾ ದಿನ ಮುಂಬೈನಲ್ಲಿ ಕುಂಭದ್ರೋಣ ಮಳೆಯಾಗಿದ್ದರಿಂದಾಗಿ ಜೀವನ ಅಸ್ತವ್ಯಸ್ತವಾಗಿರುತ್ತೆ. ಹಾಗಾಗಿ ಮರುದಿನ ಸ್ಟುಡಿಯೋಗೆ ಧ್ವನಿ ಮುದ್ರಣಕ್ಕಾಗಿ ಕಿಶೋರ್ ಕುಮಾರ್, ಲತಾ ಮಂಗೇಶ್ಕರ್, sdburman ಹಾಗೂ ಒಬ್ಬ ತಬಲಾ ವಾದಕ ಮಾತ್ರ ತಲುಪಿಕೊಂಡಿರ್ತಾರೆ. ಬೇರೆ ಯಾವುದೇ ವಾದ್ಯಗೋಷ್ಠಿಯ ಜನ ಬಂದಿರೋದಿಲ್ಲ. ಮಳೆಯ ಕಾರಣದಿಂದಾಗಿ ಅವರು ಬರೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಆ ಹಾಡನ್ನು ಧ್ವನಿ ಮುದ್ರಣ ಮಾಡಲೇಬೇಕು ಅಂತ ಹೇಳಿ sdburman ಅವರು ದೂರವಾಣಿಯ ಮುಖಾಂತರ ದೇಶದ ಒಬ್ಬ ಮಹಾನ್ ಕೊಳಲು ವಾದಕ ಹರಿಪ್ರಸಾದ್ ಚೌರಾಸಿಯಾ ಅವರನ್ನು ಸಂಪರ್ಕ ಮಾಡ್ತಾರೆ. ಮತ್ತೊಬ್ಬರು ಸಂತೂರ್ ವಾದಕ ಶಿವಕುಮಾರ್ ಶರ್ಮಾ ಅವರು. ಇವರಿಬ್ಬರನ್ನು ಸಂಪರ್ಕ ಮಾಡಿ ಸ್ಟುಡಿಯೋಗೆ ಕರೆಸ್ಕೋತಾರೆ. ಒಬ್ಬ ತಬಲಾ ವಾದಕ ಹೇಗೂ ಇರ್ತಾನೆ. ಈಗ ನಾನು 2 ಸಾಲುಗಳನ್ನು ಹಾಡಿ ತೋರಿಸಿದ್ನಲ್ಲ, ಆ ಒಂದು ಹಾಡನ್ನು ಒಂದು ಕೊಳಲು, ಒಂದು ಸಂತೂರ್ ಹಾಗೂ ಒಬ್ಬ ತಬಲಾ ವಾದಕ ಇಷ್ಟನ್ನೇ ಇಟ್ಕೊಂಡು ಆ ಹಾಡನ್ನು ಸಂಯೋಜನೆ ಮಾಡ್ತಾರೆ. ಅದು ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಇದು ಮೊದಲನೇ ಕಥೆಯ ಸಾರಾಂಶ. ಈ ಕಥೆಯನ್ನು ಕೇಳಿದವರಿಗೆ ಖಂಡಿತವಾಗಿಯೂ ಒಂದು ರೀತಿಯ ರೋಮಾಂಚನವಾಗುತ್ತೆ. ಅಂದರೆ ಹಿಂದಿನ ದಿನ ಮಳೆ ಸುರಿದಿದ್ದು, ಹಾಗಾಗಿ ಯಾರೂ ಸ್ಟುಡಿಯೋಗೆ ಬರೋದಕ್ಕೆ ಸಾಧ್ಯವಾಗದೇ ಇದ್ದಿದ್ದು, ಅಂಥ ಸಂದರ್ಭದಲ್ಲಿ sdburman ಅವರು ತಮ್ಮ ಒಂದು ಪಾಂಡಿತ್ಯವನ್ನು ಪ್ರದರ್ಶನ ಮಾಡಿ ಆ ಇಬ್ಬರು ಹಿರಿಯ ಕಲಾವಿದರನ್ನು ಕರೆಸಿ ಕೇವಲ 3 ವಾದ್ಯಗಳಿಂದ ಈ ಒಂದು ಅದ್ಭುತವಾದ ಹಾಡನ್ನು ಸೃಷ್ಟಿಸಿ ಕೊಟ್ಟರು ಅನ್ನೋದು ನಮಗೆ ಒಂದು ರೀತಿ ರೋಮಾಂಚನವನ್ನು ಉಂಟು ಮಾಡುತ್ತೆ ನಿಜ. ಆದರೆ ತರ್ಕಬದ್ಧವಾಗಿ ಯೋಚನೆ ಮಾಡ್ತಾ ಹೋದರೆ ಕಿಶೋರ್ ಕುಮಾರ್, ಲತಾ ಮಂಗೇಶ್ಕರ್, SD Burman ಹಾಗೂ ಒಬ್ಬ ತಬಲಾ ವಾದಕ, ಇಷ್ಟು ಜನ ಸ್ಟುಡಿಯೋವನ್ನು ತಲುಪಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಆಯಿತು? ಇನ್ನು ದೂರವಾಣಿ ಮೂಲಕ ಹರಿಪ್ರಸಾದ್ ಚೌರಾಸಿಯಾ ಹಾಗೂ ಶಿವಕುಮಾರ್ ಶರ್ಮಾ ಅವರಂಥ ದಿಗ್ಗಜರನ್ನು ಆಗಲೇ ಕರೆಸಿ ಅವರಿಗೆ ಆ ಒಂದು ಗೀತೆಯ ಸನ್ನಿವೇಶವನ್ನು ವಿವರಣೆ ಕೊಟ್ಟು ಇಂಥದ್ದೊಂದು ಸಂಗೀತವನ್ನು ಸಂಯೋಜನೆ ಮಾಡಿಸಿ ಅದನ್ನು ರೆಕಾರ್ಡಿಂಗ್ ಮಾಡೋದಕ್ಕೆ ಸಾಧ್ಯವಾ? ಹೀಗೆ ಆಲೋಚನೆ ಮಾಡಿದಾಗ ಎಲ್ಲೋ ಒಂದು ರೀತಿಯಲ್ಲಿ ಇದು ಯಾರೋ ಹುಟ್ಟು ಹಾಕಿದ ಕಥೆ ಅಂತ ಅನಿಸುತ್ತೆ. ಆದರೆ ಮತ್ತೊಂದು ಕಥೆ ಇದೆ. ಆ ಕಥೆಯನ್ನು ಕೇಳಿದಾಗ ನಿಜಾಂಶ ಏನು ಅನ್ನೋದು ಗೊತ್ತಾಗತ್ತೆ. ನೋಡಿ, SD Burman ಅವರು ಹಿಂದಿ ಚಿತ್ರರಂಗದ ಒಬ್ಬ ಸಂಗೀತ ಬ್ರಹ್ಮ. ಅವರ ಮಗ RD Burman ಅವರು ಕೂಡ ಹೊಸ ರೀತಿಯ ಸಂಗೀತಕ್ಕೆ ಹೆಸರಾದಂಥವರು. ಅವರೂ ಸಹ ತುಂಬ ಜನಪ್ರಿಯರಾಗಿದ್ದವರು. ಈಗ ನಾನು ಹೇಳಿದಂಥ ಕಾಲಘಟ್ಟ ಅಂದರೆ 70, 71, 72 ಆ ಇಸ್ವಿಯ ಸಂದರ್ಭದಲ್ಲಿ ಇಬ್ಬರೂ ಒಂದು ರೀತಿಯಲ್ಲಿ ಮುಂಚೂಣಿಯಲ್ಲಿದ್ದರು. ತಂದೆ ಮಕ್ಕಳಾದ್ದರಿಂದ ಒಂದೇ ವಾದ್ಯಗೋಷ್ಠಿಯನ್ನು ಇಬ್ಬರೂ ಇಟ್ಕೊಂಡಿರ್ತಾರೆ. ಅಂದರೆ ಅವತ್ತಿಗೆ ಈ ರೀತಿಯ ಕಂಪ್ಯೂಟರೈಸ್ಡ್ Music ಇರಲಿಲ್ಲ. ಎಲ್ಲವನ್ನೂ ಸಂಗೀತ ಸಾಧನಗಳಿಂದಲೇ ಆ ಒಂದು ಧ್ವನಿಯನ್ನು ಹೊರಡಿಸಬೇಕಾದಂಥ ಅನಿವಾರ್ಯತೆ ಇತ್ತು. ನೂರಾರು ಜನರ ತಂಡ ಚಿತ್ರ ಸಂಗೀತಕ್ಕಾಗಿ ಕೆಲಸ ಮಾಡ್ತಾಯಿತ್ತು. ಅಂಥದ್ದೊಂದು ಅದ್ಭುತವಾದ ವಾದ್ಯಗೋಷ್ಠಿಯನ್ನು ಈ ತಂದೆ ಮಕ್ಕಳು ಹೊಂದಿದ್ದರು. ಜೊತೆಗೆ ಇವರು ಸಂಗೀತ ಸಂಯೋಜಕರು. ಇವರು ಹೇಳಿದ ರೀತಿಯಲ್ಲಿ ಸಂಗೀತವನ್ನು ವಾದ್ಯಗಾರರಿಗೆ ಹಾಗೂ ಗಾಯಕರಿಗೆ ಮುಟ್ಟಿಸಿ ಅಲ್ಲಿ ಒಂದು ಸಂಗೀತವನ್ನು ಕಂಡಕ್ಟ್ ಮಾಡ್ತಾರೆ. ಅವರಿಗೆ ಕಂಡಕ್ಟರ್ಸ್ ಅಂತಾರೆ. ಅವರೂ ಕೂಡ ತಂದೆ ಮಕ್ಕಳಿಗೆ ಒಂದು ತಂಡದಲ್ಲಿ ಇಬ್ಬರು ಮೂರು ಜನ ಸದಸ್ಯರಿರ್ತಾರೆ, ಅವರೇ ಆಗಿದ್ದರು. ಅಂದರೆ SD Burman ಅವರಾಗಲಿ, RD Burman ಅವರಾಗಲಿ ಯಾವುದೇ ಒಂದು ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡುವಾಗ ಈ ವಾದ್ಯಗೋಷ್ಠಿಯನ್ನು ಹಾಗೂ ಕಂಡಕ್ಟರ್ಗಳನ್ನು ಬಳಸ್ತಾ ಇದ್ದರು. ಈ ಒಂದು ಸಂದರ್ಭದಲ್ಲಿ ತೆರೆ ಮೇರೆ ಸಪ್ನೆ ಚಿತ್ರದ ಹಾಡಿನ ಧ್ವನಿ ಮುದ್ರಣಕ್ಕಾಗಿ SD Burman ಅವರು ಸ್ಟುಡಿಯೋವನ್ನು ಬುಕ್ ಮಾಡಿದ್ದ ಸಂದರ್ಭದಲ್ಲಿ SD Burman ಅವರ ಗಮನಕ್ಕೆ ಬರದೆ RD Burman ಅವರು ಇಡೀ ವಾದ್ಯಗೋಷ್ಠಿಯನ್ನು ಮದ್ರಾಸಿಗೆ ಕರ್ಕೊಂಡು ಹೋಗಿರ್ತಾರೆ. ಯಾಕೆಂದರೆ ಅಲ್ಲಿ ಒಂದು ಮದ್ರಾಸಿನ ಒಂದು ಪ್ರೊಡಕ್ಷನ್ನಲ್ಲಿ ಅವರು ಸಂಗೀತ ನಿರ್ದೇಶನ ಮಾಡ್ತಾ ಇರ್ತಾರೆ. ಅದು ಮೆಹಮೂದ್ ಅವರು ನಾಯಕರಾಗಿದ್ದಂಥ ಲಾಖೋಮೆ ಏಕ್ ಎನ್ನುವ ಒಂದು ಚಿತ್ರ. ಆ ಚಿತ್ರದ ಸಂಗೀತ ಸಂಯೋಜನೆ ಮದ್ರಾಸ್ನಲ್ಲಿ ನಡೀತಾ ಇರುತ್ತೆ. ಅದಕ್ಕಾಗಿ RD Burman ಅವರು ಇಡೀ ತಂಡವನ್ನು ತಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಇದು ಒಂದು ರೀತಿಯಲ್ಲಿ SD Burman ಹಾಗೂ RD Burman ಅವರ ಮಧ್ಯೆ ನಡೆದಂಥ ಒಂದು ಶೀತಲ ಸಮರ ಅಂತ ಕರಿಬೋದು. SD Burman ಅವರು ಎಂಥ ಒಬ್ಬ ಪ್ರಕಾಂಡ ಸಂಗೀತ ನಿರ್ದೇಶಕರೋ, ತಮ್ಮ ಕೆಲಸದಲ್ಲಿ ಅಷ್ಟೇ ನಿಷ್ಠರಾಗಿದ್ದವರು, ಒಂದು ರೀತಿಯಲ್ಲಿ ಮುಂಗೋಪಿಯಾಗಿದ್ದವರು. ಹಾಗಾಗಿ ಅವರಿಗೆ ಏನಾದರೂ ಮಾಡಿ ನಾನು ಇದೇ ಸಮಯದಲ್ಲಿ ಈ ಒಂದು ಗೀತೆಯನ್ನು ಧ್ವನಿ ಮುದ್ರಣ ಮಾಡಬೇಕು ಅನ್ನುವ ಹಠ ಬರುತ್ತೆ.
ಅದಕ್ಕಾಗಿ ಅವರು ತಮ್ಮ ವಾದ್ಯಗೋಷ್ಠಿ ಹಾಗೂ ಕಂಡಕ್ಟರ್ಸ್ ಯಾರೂ ಇಲ್ಲ ಅನ್ನುವ ವಿಚಾರವನ್ನು ಮರೆಮಾಚಿ ತಮ್ಮ ಮನೆಗೆ ಹರಿಪ್ರಸಾದ್ ಚೌರಾಸಿಯಾ ಹಾಗೂ ಶಿವಕುಮಾರ್ ಶರ್ಮಾ ಅವರನ್ನು ಕರೆಸ್ತಾರೆ. ಕರೆಸಿ ಒಂದು ಹೊಸ ರೀತಿಯಲ್ಲಿ ಕೇವಲ 3 ವಾದ್ಯ ಸಂಗೀತವನ್ನು ಇಟ್ಕೊಂಡು ಒಂದು ಗೀತೆಯನ್ನು ಮಾಡಬೇಕು ಅಂತ ಇದ್ದೀನಿ ಅಂತ ಆ ಒಂದು ಗೀತೆಯ ಹಿನ್ನೆಲೆಯನ್ನು ಹೇಳ್ತಾರೆ. ತೆರೆ ಮೇರೆ ಸಪ್ನೆ ಚಿತ್ರದಲ್ಲಿ ದೇವಾನಂದ್ ಅವರು ಒಬ್ಬ ವೈದ್ಯರು, ಅವರ ಪ್ರೇಯಸಿ ಮುಂದೆ ಅವರನ್ನು ಮದುವೆಯಾಗುವಂಥ ಮಮ್ತಾಜ್ ಅವರು, ಈ ಇಬ್ಬರು ಮದುವೆಯಾಗಿದ್ದಾರೆ. ಅವರ ದಾಂಪತ್ಯ ಫಲಿಸಿ ಆಕೆ ಗರ್ಭಿಣಿಯಾಗಿದ್ದಾಳೆ. ಅಂದರೆ ಗಂಡ ಹೆಂಡತಿ ಇಬ್ಬರು ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಹಾಡುವಂಥ ಒಂದು ನವಿರಾದ ಪ್ರೇಮಗೀತೆ ಇದು. ಜೀವನ್ ಕಿ ಬಗಿಯಾ ಮೆಹಕೇಗಿ ಲೆಹಕೇಗಿ ಚಹಕೇಗಿ, ಖುಷಿಯೋಂ ಕಿ ಕಲಿಯಾ ಝೂಮೆಗಿ ಝೂಲೆಂಗಿ ಫೂಲೆಂಗಿ ಜೀವನ್ ಕಿ ಬಗಿಯಾ. ಅಂದರೆ ಜೀವನದ ಹೂದೋಟ ನಳನಳಿಸ್ತಾ ಇದೆ. ಅಂದರೆ ಇಲ್ಲಿ ಹೊಸ ಹೂವುಗಳು ಬಿಡುತ್ತೆ, ಜೀವನ ಫಲಿಸುತ್ತೆ ಅಂತ. ಅಂದರೆ ತಮ್ಮಿಬ್ಬರ ಜೀವನದಲ್ಲಿ ಹೊಸ ಸದಸ್ಯನ ಒಂದು ಆಗಮನ ಆಗ್ತಾ ಇದೆ ಅನ್ನೋದನ್ನು ಗಂಡ ಹೆಂಡತಿ ಸಂತೋಷದಿಂದ ಹಾಡುವಂಥ ಒಂದು ಗೀತೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಒಂದು ವಾದ್ಯ ಸಂಗೀತ ಬೇಡ, ಅದಕ್ಕಾಗಿ ನಿಮ್ಮ ಕೊಳಲು ವಾದನ ಇರಲಿ ಹಾಗೂ ಶಿವಕುಮಾರ್ ಶರ್ಮಾ ಅವರ ಸಂತೂರ್ ವಾದನ ಇರಲಿ, ಜೊತೆಯಲ್ಲಿ ನವಿರಾದ ಒಂದು ತಬಲಾ ವಾದನ ಇರಲಿ ಅಂತ ಹರಿಪ್ರಸಾದ್ ಚೌರಾಸಿಯಾ ಅವರಿಗೆ ಹೇಳ್ತಾರೆ. ಈ ಎಲ್ಲರೂ ಕೂತು ಒಂದು ಸಂಗೀತವನ್ನು ಸಂಯೋಜನೆ ಮಾಡ್ತಾರೆ. ಮುಂದೆ ಮೂಡಿ ಬಂದದ್ದೇ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಅದ್ಭುತವಾದ ಈ ಒಂದು ಗೀತೆ. ಅವತ್ತಿನ ಕಾಲಕ್ಕೆ ಎಲ್ಲ ಭಾಷೆಗಳಲ್ಲೂ ಸಾಂಸಾರಿಕ ಚಿತ್ರಗಳು ಹೆಚ್ಚಾಗಿದ್ವು. ಆ ಚಿತ್ರಗಳಲ್ಲಿ ಪ್ರೇಮ ಗೀತೆಗಳು, ಶೋಕ ಗೀತೆಗಳು, ದೇಶಭಕ್ತಿ ಗೀತೆಗಳು, ಹೀಗೆ ಬೇರೆ ಬೇರೆ ಜಾನರ್ನ ಹಾಡುಗಳಿರ್ತಾ ಇದ್ವು. ಎಲ್ಲ ಭಾಷೆಯಲ್ಲೂ ಇಂಥ ನವಿರಾದ ಗೀತೆಗಳನ್ನು ನಾವು ಕೇಳಿರ್ತೀವಿ. ಅಂಥ ಗೀತೆಗಳ ಪೈಕಿ ಈ ಗೀತೆ ಕೂಡ ಬಹಳ ವಿಶಿಷ್ಟವಾಗಿ ನಿಲ್ಲುವಂಥ ಒಂದು ಗೀತೆ. ಇದಕ್ಕೆ ಕಿಶೋರ್ ಕುಮಾರ್ ಹಾಗೂ ಲತಾ ಮಂಗೇಶ್ಕರ್ ಅವರ ಧ್ವನಿ ಕೂಡ ಎಷ್ಟು ಅದ್ಭುತವಾಗಿ ಒಂದು ಹೊಂದಾಣಿಕೆಯಾಗಿದೆ ಅಂದರೆ, ಇಲ್ಲಿ ಒಂದು ಸಾಲು ಬರುತ್ತೆ. ಗಂಡ ಹೆಂಡತಿ ತಮ್ಮ ಬರಲಿರುವ ಮಗುವಿನ ಬಗ್ಗೆ ಯಾವ ಒಂದು ಸಾಲುಗಳನ್ನು ಹಾಡ್ತಾರೆ ಅಂದರೆ, ಥೋಡಾ ಹಮಾರಾ ಥೋಡಾ ತುಮ್ಹಾರಾ ಆಯೇಗಾ ಫಿರ್ ಸೆ ಬಚಪನ್ ಹಮಾರಾ, ಜೀವನ್ ಕಿ ಬಗಿಯಾ ಮೆಹಕೇಗಿ ಲೆಹಕೇಗಿ ಚಹಕೇಗಿ, ಖುಷಿಯೋಂ ಕಿ ಕಲಿಯಾ ಝೂಮೆಗಿ ಝೂಲೆಂಗಿ ಫೂಲೆಂಗಿ ಜೀವನ್ ಕಿ ಬಗಿಯಾ.
ಅಂದರೆ ಒಂದಿಷ್ಟು ನನ್ನದು ಒಂದಿಷ್ಟು ನಿನ್ನದು, ನಮ್ಮಿಬ್ಬರ ಬಾಲ್ಯ ಮರುಕಳಿಸತ್ತೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಗಂಡ ಹೆಂಡತಿ, ಪ್ರಕೃತಿ ಹಾಗೂ ಪುರುಷ ಒಂದಾಗಿ ಅದರಿಂದ ಹೊಸ ಜೀವ ಒಂದು ಸೃಷ್ಟಿಯಾಗುವುದನ್ನು ಎಷ್ಟು ಕಲಾತ್ಮಕವಾಗಿ ಹೇಳಿದ್ದಾರೆ, ಎಷ್ಟು ಕವಿ ಹೃದಯದಿಂದ ಹೇಳಿದ್ದಾರೆ. ನೀರಜ್ ಅವರು ಈ ಚಿತ್ರದ ಎಲ್ಲ ಗೀತೆಗಳನ್ನು ಬರೆದಿದ್ದಾರೆ. ಇಲ್ಲಿ ಲತಾ ಮಂಗೇಶ್ಕರ್ ಹಾಗೂ ಕಿಶೋರ್ ಕುಮಾರ್ ಅವರಲ್ಲದೆ ಆಶಾ ಭೋನ್ಸ್ಲೆ ಹಾಗೂ ಮನ್ನಾಡೆಯವರು ಕೂಡ ಈ ಚಿತ್ರಕ್ಕಾಗಿ ಹಾಡಿದ್ದಾರೆ. ಅದೇ ರೀತಿಯಲ್ಲಿ ಮದ್ರಾಸಿನಲ್ಲಿ ಧ್ವನಿಮುದ್ರಣ ಆಗ್ತಾ ಇದ್ದಂಥ RD. Burman ಅವರ ಸಂಯೋಜನೆಯ ಲಾಖೊಮ್ಮೆ ಏಕ್ ಚಿತ್ರದಲ್ಲಿ ಲತಾ ಮಂಗೇಶ್ಕರ್, ಕಿಶೋರ್ ಕುಮಾರ್ ಅವರ ಜೊತೆಯಲ್ಲಿ ಮನ್ನಾಡೆ ಹಾಗೂ ಆಶಾ ಭೋನ್ಸ್ಲೆ ಅವರು ಇದ್ದಾರೆ. ಜೊತೆಗೆ ಹೊಸ ಸೇರ್ಪಡೆಯಾಗಿ ಅಲ್ಲಿ ಮೊಹಮ್ಮದ್ ರಫಿ ಅವರು ಇದ್ದರು. ಹಾಗಾಗಿ ಬಹುಶಃ ಮದ್ರಾಸಿನ ಒಂದು ಪ್ರವಾಸದಲ್ಲಿ RD. Burman ಅವರು ಮನ್ನಾಡೆ, ರಫಿ ಹಾಗೂ ಆಶಾ ಭೋನ್ಸ್ಲೆ ಅವರನ್ನು ಕರ್ಕೊಂಡು ಹೋಗಿ ಹಾಡುಗಳನ್ನು ಧ್ವನಿ ಮುದ್ರಣ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಕಿಶೋರ್ ಕುಮಾರ್ ಹಾಗೂ ಲತಾ ಮಂಗೇಶ್ಕರ್ ಅವರು SD. Burman ಅವರ ಈ ಒಂದು ಗೀತೆಯನ್ನು ಹಾಡ್ತಾರೆ. ಮುಂದೆ ಹೋಗಿ ಅಲ್ಲಿ ಕೂಡ ಆ ಚಿತ್ರದಲ್ಲಿ ಕೂಡ ಅವರು ತೊಡಗಿಕೊಳ್ತಾರೆ. ಇದು ನಿಜವಾಗಿ ನಡೆದಂಥ ಒಂದು ಸಂಗತಿ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಚಲನಚಿತ್ರ ಕ್ಷೇತ್ರದಲ್ಲಿ ನಡೆಯುವಂಥ ಘಟನೆಗಳಿಗೆ ಸಾಕಷ್ಟು ಬಣ್ಣ ಕಟ್ಟಿ ಹೇಳುವವರು ಇರ್ತಾರೆ. ಆ ಘಟನೆ ನಡೆದ ಸಂದರ್ಭದಲ್ಲಿ ಅಲ್ಲಿದ್ದ ಯಾರೋ ಒಬ್ಬರು ಮತ್ತೊಬ್ಬರಿಗೆ ವಿಚಾರವನ್ನು ಹೇಳ್ತಾರೆ, ಅವರು ಇನ್ನೊಬ್ಬರಿಗೆ ಹೇಳುವಾಗ ತಮ್ಮದೊಂದಿಷ್ಟನ್ನು ಸೇರಿಸಿ ಹೇಳ್ತಾರೆ. ಅಥವಾ ತಮ್ಮ ಇಷ್ಟದ ಕಲಾವಿದ ಅಥವಾ ತಮಗೆ ಇಷ್ಟವಿಲ್ಲದ ಕಲಾವಿದರಿದ್ದಾಗ ಅವರ ಬಗ್ಗೆ ಒಂದಿಷ್ಟು ಒಳ್ಳೆಯದನ್ನು ಕೆಟ್ಟದನ್ನು ಸೇರಿಸಿ ಹೇಳುವಂಥ ಪರಿಪಾಠ ಇರುತ್ತೆ. ಅಂಥದ್ದೆಲ್ಲ ಇದ್ದಾಗ ಈ ರೀತಿಯ ಕಥೆಗಳು ಹುಟ್ಕೋತವೆ. ಆದರೆ ಯಾವುದೇ ಒಂದು ಕಥೆಯನ್ನು ಕೇಳಿದಾಗ ಆ ಕಥೆ ಎಷ್ಟರ ಮಟ್ಟಿಗೆ ನಂಬುವುದಕ್ಕೆ ಅರ್ಹವಾದದ್ದು ಅನ್ನೋದನ್ನು ವೀಕ್ಷಕರಾದ ನಾವು ಯೋಚಿಸಬೇಕಾಗತ್ತೆ. ಈ ಗೀತೆಯನ್ನು ಕುರಿತಂತೆ ನಾನು ಮೊದಲಿಗೆ ಹೇಳಿದ ಕಥೆಯೇ ನನ್ನ ಕಣ್ಣಿಗೆ ಮೊದಲಿಗೆ ಬಿದ್ದಿದ್ದು. ಆ ಕಥೆಯನ್ನು ಓದಿದಾಗ ನನಗೂ ಕೂಡ ಒಂದು ರೀತಿಯಲ್ಲಿ ಚರ್ಚೆ ಶುರುವಾಯಿತು, ಇದು ಹೀಗೆ ನಡೆದಿರೋದಕ್ಕೆ ಸಾಧ್ಯವಿಲ್ವಲ್ಲ ಅಂತ. ಹಾಗಾಗಿ ನಾನು ಮತ್ತಷ್ಟು ಅಧ್ಯಯನ ಮಾಡ್ತಾ ಹೋದಾಗ ನಿಜವಾದ ಸಂಗತಿ, ನಾನು ಎರಡನೇ ಬಾರಿ ಹೇಳಿದ ಕಥೆ ನನ್ನ ಕಣ್ಣಿಗೆ ಬಿತ್ತು. ಈ ಒಂದು ಸ್ವಾರಸ್ಯಕರವಾದ ಕಥೆಯನ್ನು ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.